ಮನೆ ಮಾಡ್ತಾ ಇತ್ತು ನಾವು ಇವಾಗ.
ಹ್ಮ್
ಅದಕ್ಕೆ ನಮಗೊಂದು ಪ್ಲಾಸ್ಟರಿಂಗ್ ಆಗಬೇಕಿತ್ತು.
ಆಯ್ತು ಸರ್, ಮಾಡಿ ಕೊಡುವ.
ಇದು ಹೊಯ್ಗೆ ಮತ್ತು ಸಿಮೆಂಟ್ ಎಷ್ಟು ಬೇಕಾಗುತ್ತೆ ಅನ್ನೋ ಒಂದು ಐಡಿಯಾ ಬೇಕಿತ್ತು ನಮಗೆ.
ಸರ್, ಏನು ಗೊತ್ತಾ, ನಾವು ಮಾಡೋ ಪ್ಲಾಸ್ಟರಿಂಗ್ಗೆ ಸ್ಯಾಂಡ್ ಬೇಡ, ಸಿಮೆಂಟ್ ಬೇಡ, ಮತ್ತೆ ವಾಲ್ಪುಟ್ಟಿ ಮಾಡೋ ಅವಶ್ಯಕತೆ ಇರೋದಿಲ್ಲ.
ಹಾಂ
ಮತ್ತೆ ಪೇಂಟ್ ಕನ್ಸಂಪ್ಷನ್ ರೇಟ್ ಸಹ ಇದರಲ್ಲಿ ಕಡಿಮೆ ಇದ್ದಿರುತ್ತೆ, ಆಯ್ತಾ?
ಹಾಂ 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 ಹಾಂ
ಇದಕ್ಕೆ ಸಿಮೆಂಟು ಮತ್ತೆ ಮರಳು ಮಾಡೋ ಮರಳು ಬೇಕ ಬೇಕಾಗಿಲ್ಲ ಇದಕ್ಕೆ.
ಹಾಂ ಈಗ ಹೊಸ ಏನೋ ಇಲ್ವ ಏನು ಸರ್ ಇವಾಗ?
ಹಾ ಹೌದು, ಈಗ ಮೊದಲಾದ್ರೆ ಸಿಮೆಂಟ್ ಬೇಕು, ಸಿಮೆಂಟ್ ಪ್ಲಾಸ್ಟರಿಂಗ್ ಮಾಡಿದ್ಮೇಲೆ ಸಿಮೆಂಟ್ಗೆ ಮರಳು ಬೇಕು, ಮತ್ತೆ ಸಿಮೆಂಟ್ ಪ್ಲಾಸ್ಟರಿಂಗ್ ಮಾಡಿದ್ಮೇಲೆ ಅದಕ್ಕೆ twenty one days water curing ಕೊಡ್ಬೇಕಾಗತ್ತೆ, ಮತ್ತೆ ಅದಕ್ಕೆ ವಾಲ್ ಪುಟ್ಟಿ ಹೊಡಿಬೇಕಾಗತ್ತೆ.
ಹಾಂ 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 ಹಾಂ
ಈ ತರ ಪ್ರೋಸೆಸ್ ಇತ್ತು.
ಸರ್, ನಾವು ಮೊದಲಿಂದ ಮರಳು ಮತ್ತು ಇದರಿಂದ ನಾವು ಮಾಡ್ತಾ ಇದ್ದೇವೆ.
ಹಾ
ಇವಾಗ ಈ ರೀತಿ ಬಂದು ನಮ್ಗೆ ಗೊತ್ತಿಲ್ಲ ಇದ್ರ ಬಗ್ಗೆ. ಇದ್ರ ಬಗ್ಗೆ ಒಂಚೂರು ಎಕ್ಸ್ಪ್ಲೇನ್ ಮಾಡಿ ಸರ್ ನಮಗೆ, ಯಾವ ರೀತಿ ಅದ ಆಗುತ್ತೆ ಮತ್ತು ಬಾಳುವಿಕೆ ಬಗ್ಗೆ ನಮ್ಗೆ ಅದ್ರ ಬಗ್ಗೆ ಒಂದು ಐಡಿಯಾ ಇಲ್ಲ ಸರ್.
ಹಾ ಇದು
ಅದನ್ನು ಕ್ಲಿಯರ್ ಆಗಿ ನಮಗೆ ಹೇಳಿ ನೋಡುವ, ಅದು ಮಾಡಿಸ್ಲಿಕ್ಕೆ ಆಗುತ್ತೆ ನೋಡುವ.
ಹಾ ಸರ್, ಏನಂತ ಹೇಳಿದ್ರೆ ಇದು ಕಲ್ಲಿನ ಪೌಡ್ರು, ಜಿಪ್ಸಮ್ ಅಂತ ಹೇಳಿದ್ರೆ ಕಲ್ಲಿನ ಪೌಡ್ರು.
ಹಾಂ
ಇದಕ್ಕೆ ಪಾಲಿಕ್ಯೂರ್ ಹಾಕ್ಬಿಟ್ಟು ನಾವು ಪ್ಲಾಸ್ಟರಿಂಗ್ಗೆ ಯೂಸ್ ಮಾಡ್ತೀವಿ. ಜಿಪ್ಸಮ್ ಅಂತ ಹೇಳಿದ್ರೆ ಕೇವಲ ಪ್ಲಾಸ್ಟರಿಂಗ್ ಪರ್ಪಸ್ ಅಲ್ಲ, ಬೇರೆ ಬೇರೆ ಪರ್ಪಸ್ಗೆ ಹೋಗುತ್ತೆ. ಆದ್ರೆ ಪ್ಲಾಸ್ಟರಿಂಗ್ ಪರ್ಪಸ್ ಇರುವ ಗ್ರೇಡ್ ನ ನಾವು ಪ್ಲಾಸ್ಟರಿಂಗ್ಗೆ ಯೂಸ್ ಮಾಡ್ತೀವಿ.
ಹಾಂ
ಹಾಗೆ ಇದು ಲೈಫ್ ಟೈಮ್ ವಾರಂಟಿ ಇರುತ್ತೆ.
ಹಾಂ ಲೈಫ್ ಟೈಮ್ ಅಂದರೆ ಸರ್ ಯಾವ ರೀತಿ ನಮ್ಗೆ ಗೊತ್ತಾಗಲಿಲ್ಲ ಅದು.
ನಿಮ್ಮ ಬಿಲ್ಡಿಂಗ್ ಎಷ್ಟು ದಿನ ಇರುತ್ತೋ ಅಷ್ಟು ತನಕ ನಾವು ಇದಕ್ಕೆ ವಾರಂಟಿ ಕೊಡ್ತೀವಿ, ನಮ್ಮ ಪ್ಲಾಸ್ಟರಿಂಗ್ ವಾರಂಟಿ ಕೊಡ್ತೀವಿ.
ಹಾಂ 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 ಈ ಸಿಮೆಂಟ್ ಮತ್ತು ಮರಳಿಗಿಂತ ಎಷ್ಟು ಸ್ಟ್ರೆಂತ್ ಬರುತ್ತಲ್ಲ ಬರುತ್ತೆ ಸರ್ ಇದಕ್ಕೆ?
ಇದರ ಇದಕ್ಕೆ ಸ್ಟ್ರೆಂತ್ ಜಾಸ್ತಿ ಇರುತ್ತೆ, ಮತ್ತೆ ಲೈಫ್ ಟೈಮ್ ನಾವು ವಾರಂಟಿ ಕೊಡ್ತೀವಿ ಇದಕ್ಕೆ.
ಹಾಂ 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 ಹಾಂ
ನಾವು ಕೆಲಸ ಸ್ಟಾರ್ಟ್ ಮಾಡ್ಬೇಕಿದ್ರೆ ಮೊದಲು ನಿಮ್ಮ ಹತ್ರ ಅಗ್ರಿಮೆಂಟ್ ಮಾಡ್ಕೊಳ್ತೀವಿ, ಅಗ್ರಿಮೆಂಟ್ ಮಾಡಿ ಕೆಲಸ ಮಾಡಿ ನಿಮಗೆ ವಾರಂಟಿ ಇಶ್ಯೂ ಮಾಡ್ತೀವಿ, ವಾರಂಟಿ ಕಾರ್ಡ್ ಕೊಡ್ತೀವಿ, ನಿಮಗೆ ಲೈಫ್ ಟೈಮ್ ಇರುತ್ತೆ ಅದಕ್ಕೆ.
ಸರ್ ಇದು ಮತ್ತೆ ನೀರು ಗೀರು ಏನಾದರೂ ಕೊಡಬೇಕಾಗುತ್ತೆ ಸರ್ ಇದಕ್ಕೆ ಹೇಗೆ?
ಇಲ್ಲ, ಟ್ವೆಂಟಿ ಒನ್ ಡೇಸ್ ನೀವು ಸಿಮೆಂಟ್ ಪ್ಲಾಸ್ಟರಿಂಗ್ ಆದ್ರೆ ಟ್ವೆಂಟಿ ಒನ್ ಡೇಸ್ ಇದಕ್ಕೆ ವಾಟರ್ ಕ್ಯೂರಿಂಗ್ ವಾಟರ್ ಕ್ಯೂರಿಂಗ್ ಮಾಡೋ ಅವಶ್ಯಕತೆ ಇರುತ್ತೆ.
ಹಾಂ ಹ್ಞೂ
ಬಟ್ ಇದಕ್ಕೆ ವಾಟರ್ ಕ್ಯೂರಿಂಗ್ ಮಾಡೋ ಅವಶ್ಯಕತೆ ಇಲ್ಲ. ಇದಕ್ಕೆ ಒಂದು six six to nine days ಬಿಟ್ಟಿದ್ರೆ ಅದು ಆಟೋಮೆಟಿಕ್ ಸೆಟ್ಟಿಂಗ್ ಆಗುತ್ತೆ.
ಹಾಂ ಈಗ ಸಿಮೆಂಟಿನ್ಗಿಂತ ಅಥವಾ ಮರಳಿನ್ಗಿಂತ ಗಟ್ಟಿ ಬರುತ್ತಲ್ಲ ಸರ್ ಇದು ಇವಾಗ ನಮಗೆ?
ತುಂಬಾ ಗಟ್ಟಿ ಬರುತ್ತೆ, ತುಂಬಾ ಗಟ್ಟಿ ಬರುತ್ತೆ,
ಹ್ಞೂ ಅಲ್ಲ, ಇದ್ರ ಬಗ್ಗೆ ನಮಗೆ ಗೊತ್ತಿಲ್ಲ, ಫಸ್ಟ್ ನಾವು ಕೇಳ್ತಾ ಇರೋದು.
ತೊಂದರೆ ಇಲ್ಲ.
ಸರಿ ನೋಡಿ, ನಾವು
ನಿಮ್ಮಲ್ಲಿರುವ ಯಾವುದೇ ಕ್ವಶನ್ಸ್ ಇದ್ರ ಬಗ್ಗೆ ಇದ್ರೆ ನೀವು ಕೇಳಿ, ಅದಕ್ಕೆ ನಾವು ನಿಮ್ಗೆ ಉತ್ತರ ಕೊಡ್ತೀವಿ.
ನೋಡಿ ಅದೊಂದು ನಮ್ಮ ಮನೆ ನೋಡಿ ನಮಗೊಂದು ಒಂದು ಸಾವಿರದ ನೂರು ಸ್ಕ್ವೇರ್ ಫೀಟ್ ಆಗ್ಬೋದು ನೋಡಿ. ಮತ್ತು ಸೀಲಿಂಗ್ ಆಗುತ್ತೆ ಸರ್ ಇದು? ಸೀಲಿಂಗ್ಗೆ ಯಾವುದೇ ಥರದೊಂದು ಲೀಕೇಜ್ ಗೀಕೇಜ್ ಏನು ಬರೋದಿಲ್ಲಲ್ಲ ಸರ್ ಇದು?
ಎಲ್ಲದಕ್ಕೂ ಆಗುತ್ತೆ. ಈ ಲೀಕೇಜು ಈಗ ಸಿಮೆಂಟ್ ಪ್ಲಾಸ್ಟರಿಂಗ್ ಅಲ್ಲಿ ಲೀಕೇಜ್ ಬಂದ್ರೆ ಹೇಗೆ ನೀರು ಒಳಗಡೆ ಬರುತ್ತೋ ಅದು ಸೇಮ್ ಬರುತ್ತೆ.
ಹಾಂ ಹಾಂ
ಬಟ್ ಕಿತ್ತು ಬೀಳೋದು ಈ ತರ ಎಲ್ಲ ಸಮಸ್ಯೆ ಇಲ್ಲ.
ಹಾಂ
ಅದರಲ್ಲೂ ನಾವು ಏನ್ ಸಜೆಸ್ಟ್ ಮಾಡ್ತೀವಿ ಅಂತ ಹೇಳಿದ್ರೆ, ಜಿಪ್ಸಮ್ ಅಲ್ಲಿ ತುಂಬಾ ಕ್ವಾಲಿಟಿ ಇದೆ, ನೀವು ಎಚ್ ಡಿ ಎಂ ಆರ್ ಕ್ವಾಲಿಟಿನ ಯೂಸ್ ಮಾಡಿ ಅಂತ ಹೇಳೋದು.
ಹಾಂ ಹಾಂ ಓ, ಎಚ್ ಡಿ ಎಮ್ ಆರ್ ಅಂತ ಒಂದು ಕ್ವಾಲಿಟಿ ಇದೆ. ಹಾಂ ಹಾಂ ಅದು ಸರ್ ಇದರಲ್ಲಿ ಮತ್ತೆ ಲೋಕಲ್ ಕ್ವಾಲಿಟಿ ಬರುತ್ತಾ ಇದರಲ್ಲಿ?
ಹಾ, ಹೈ ಡೆನ್ಸಿಟಿ ತುಂಬಾ ಕ್ವಾಲಿಟಿ ಇದೆ, ಇದರಲ್ಲಿ ತುಂಬಾ ಕ್ವಾಲಿಟಿ ಇದೆ.
ಓಹೋ
ರೇಟ್ ಅಲ್ಲಿ ತುಂಬಾ ಕಡಿಮೆ ಆಗ್ತಾ ಹೋಗುತ್ತೆ.
ಹ್ಞೂ
ಬಟ್ ನೀವು ರೇಟ್ ಅಲ್ಲಿ ಕಾಂಪ್ರಮೈಸ್ ಆಗಬೇಡಿ.
ಹಾಂ
ರೇಟ್ ಅಲ್ಲಿ ಕಾಂಪ್ರಮೈಸ್ ಆಗ್ಬಿಟ್ಟು ನೀವು ಲೋ ಕ್ವಾಲಿಟಿ ಯೂಸ್ ಮಾಡಿದ್ರೆ ನಾಳೆ ದಿನ ಪ್ರಾಬ್
ಅಲ್ಲ, ನಮಗೆ ಒಳ್ಳೆ ಬ್ರ್ಯಾಂಡೆಡ್ ಎಲ್ಲ ಬೇಕಿತ್ತು ನಮಗೆ.
ಹಾ ಬ್ರ್ಯಾಂಡೆಡ್ ಹಾ ಹಾ ಆ ಸಾರ್ವಿನ್ ಪ್ಲಾಸ್ಟ್ ಅಲ್ಲಿ H D M R quality material ಇದೆ.
ಅಲ್ಲ, ಯಾವುದಂತೇಳಿ ನೀವೇ ಹೇಳ್ಬೇಕು ನಮ್ಗೆ ಅದಕ್ಕೆ. ಹಾಂ ಹಾಂ
high density moisture resistant. ಈ ಮೆಟೀರಿಯಲ್ ನ ನೀವು ಯೂಸ್ ಮಾಡಿ, ನಿಮ್ಗೆ ಲೈಫ್ ಟೈಮ್ ವಾರಂಟಿ ಇರುತ್ತೆ, ಮತ್ತೆ ತುಂಬಾ ಸ್ಟ್ರಾಂಗ್ ಆಗಿ ಬರುತ್ತೆ. ಮತ್ತೆ ಲೋ ಕ್ವಾಲಿಟಿ ಮೆಟೀರಿಯಲ್ ಇದೆ, ಬಟ್ ಅದಕ್ಕಿಂತ H D M R use ಮಾಡೋದು ಬೆಸ್ಟ್.
ಸರ್, ನಾವು ಒಂದು ಪ್ರಶ್ನೆ ಕೇಳೋದು ಅಂತಂದು ಹೇಳಿದ್ರೆ, ನಮಗೆ ಸಿಮೆಂಟ್ ಮತ್ತು ಮರಳಿನಕ್ಕಿಂತ ಇದರಲ್ಲಿ ಏನು ಬೆನಿಫಿಟ್ ಸರ್ ನಮಗೆ?
ಹಾ, ಇದರಲ್ಲಿ ಈಗ ನಾವು ಕೋಸ್ಟಲ್ ಏರಿಯಾದವರು, ಕೋಸ್ಟಲ್ ಏರಿಯಾದಲ್ಲಿ ಹೀಟು ಜಾಸ್ತಿ ಆಗುತ್ತೆ, ತುಂಬಾ ಹೀಟ್ ಇರುತ್ತೆ.
ಹಾಂ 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 ಹಾಂ
ಈಗ ಮೇಗೆ ಹೋಗುವಾಗ ತುಂಬಾ ಹೀಟ್ ಬರುತ್ತೆ, ಆವಾಗ ಇದ್ರ ಸಿಮೆಂಟ್ ಪ್ಲಾಸ್ಟರ್ ಆದ್ರೆ ಹೀಟ್ ನ ಮತ್ತೆ ಇನ್ಕ್ರೀಸ್ ಮಾಡ್ತಾ ಹೋಗುತ್ತೆ, ಮತ್ತೆ ಇನ್ಕ್ರೀಸ್ ಮಾಡುತ್ತೆ.
ಇದು ಸೀಲಿಂಗ್ ಮಾಡೋದ್ರಿಂದ ಹೀಟ್ ಕಡಿಮೆ ಆಗುತ್ತೆ ಸರ್ ಇದರಲ್ಲಿ?
ಆಯ್ತಾ? ಹಾ, ಒಂದ್ ನಿಮಿಷ. ಇದು ಈ ಹೀಟ್ ನ ಇನ್ಕ್ರೀಸ್ ಮಾಡುತ್ತೆ ಯಾವುದು ಸಿಮೆಂಟ್ ಪ್ಲಾಸ್ಟರಿಂಗ್ ಅಲ್ಲಿ.
ಹಾಂ ಹಾಂ.
ಆದ್ರೆ ಜಿಪ್ಸಮ್ ಪ್ಲಾಸ್ಟರ್ ಅಲ್ಲಿ ಹೀಟ್ ನ ರೆಡ್ಯೂಸ್ ಮಾಡ್ತಾ ಹೋಗುತ್ತೆ. ಇದು ನ್ಯಾಚುರಲ್ ಆಗಿರುತ್ತೆ, ಕಲ್ಲಿನ ಪೌಡರ್ ಆದ್ರಿಂದ ಇದು ಒಳಗೆ ನಮ್ಮನ್ನ ತಂಪಾಗಿಡಿಸುತ್ತೆ.
ಮತ್ತೆ ಇನ್ನು ಸರ್ ಅಂತ ಹೇಳಿದ್ರೆ, ನೀವು ನಾವೀಗ ನೀರು ಕೊಡೋದಿಲ್ಲ, ನೀರು ಕೊಡೋದ್ರಿಂದ ಮುಂದೆ ಏನಾದ್ರು ಕ್ರ್ಯಾಕಿಗೆ ಏನಾದ್ರು ಬರೋದಾ ಸರ್ ಇದರಲ್ಲಿ ಗೋಡೆಯಲ್ಲಿ?
ಏನು ಬರೋದು ಏನು ಬರೋದಿಲ್ಲ.
ಹಾಂ
ಈಗ ನಿಮ್ಮ ಬಿಲ್ಡಿಂಗ್ ಅಲ್ಲಿ ಏನಾದ್ರೂ ಕ್ರ್ಯಾಕ್ ಬಂದ್ರೆ ಬರುತ್ತೆ, ಬಟ್ ಇನ್ ಕೇಸ್ ಕ್ರ್ಯಾಕ್ ಬಂದ್ರು, ಬಿಲ್ಡಿಂಗ್ ಅಲ್ಲಿ ಕ್ರ್ಯಾಕ್ ಬಂದ್ರು, ನೀವು ಅವಾಗ ಏನ್ ಮಾಡ್ಬೇಕಂದ್ರೆ ಪೇಂಟ್ ಮಾಡ್ಬೇಕಿದ್ರೆ ಮೊದಲು ಅದನ್ನ ಓಪನ್ ಮಾಡಿಸ್ಬಿಟ್ಟು ಮೆಶ್ ಹಾಕಿ ಕ್ಲಿಯರ್ ಮಾಡ್ಬೋದು.
ಹಾಂ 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 ಹಾಂ.
ಆವಾಗ ಕ್ಲಿಯರ್ ಮಾಡಿದ್ರೆ ಏನಾಗುತ್ತೆ ಅಂತ ಹೇಳಿದ್ರೆ ಒಂದು ಚೂರು ವೇರಿಯೇಷನ್ ಗೊತ್ತಾಗೋದಿಲ್ಲ, ಮತ್ತೆ ಕ್ಲಿಯರ್ ಡ್ಯಾಮೇಜ್ ಬಂದಿದೆ ಅನ್ನೋದು ಗೊತ್ತಾಗೋದಿಲ್ಲ. ಅದೇ ಸಿಮೆಂಟ್ ಪ್ಲಾಸ್ಟರ್ ಅಲ್ಲಿ ನಿಮ್ಗೆ ಕ್ರ್ಯಾಕ್ ಬಂದ್ರೆ ಅದನ್ನ ಓಪನ್ ಮಾಡಿಸಿ ಮತ್ತೆ ಕ್ಲಿಯರ್ ಮಾಡುವಾಗ ಅಡ್ಜಸ್ಟ್ ಕಾಣಿಸುತ್ತೆ, ವೇರಿಯೇಷನ್ ಕಾಣಿಸುತ್ತೆ. ಇದ್ರಲ್ಲಿ ನಿಮ್ಗೆ ಯಾವುದೇ ವೇರಿಯೇಷನ್ ಕಾಣಿಸೋದಿಲ್ಲ, ಮತ್ತೆ ಮೆಟೀರಿಯಲ್ಗೆ ಸಂಬಂಧಿಸಿದ ಯಾವುದೇ ಕ್ರ್ಯಾಕ್ಸ್ ಇದರಲ್ಲಿ ಬರೋದಿಲ್ಲ.
ಸರ್, ನಾವು ಒಂದು ಪ್ರಶ್ನೆ ಕೇಳೋದಂತ ಇವಾಗ ಈಗ ಸಿಮೆಂಟನ್ನು ಮತ್ತೆ ಮರಳಿಂದ ನಮಗೆ ಇದರಲ್ಲಿ ಏನಾದ್ರು ಬೆನಿಫಿಟ್ ಇದೆ ಸರ್ ನಮಗೆ ಇದು ಈ ರೇಟಲ್ಲಿ ಅಥವಾ ಈ ಒಂದು ಈ ಒಂದು ಫೀಲ್ಡಲ್ಲಿ ನಮ್ಗೆ ಏನಾದರೂ ಲಾಭಾಂಶ ಏನಾದ್ರು ಇದೆ ಸರ್ ಇದರಲ್ಲಿ?
ಹಾ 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 ಇದರಲ್ಲಿ ಜಿಪ್ಸಮ್ ಪ್ಲಾಸ್ಟರ್ ಅಲ್ಲಿ ತುಂಬಾ ಕ್ವಾಲಿಟಿ ಇದೆ ಅಂತ ಹೇಳಿದೆ ಅವಾಗ. ಆ ಕ್ವಾಲಿಟಿಯಲ್ಲಿ ಲೋ ಕ್ವಾಲಿಟಿ ಯೂಸ್ ಮಾಡಿದ್ರೆ ತುಂಬಾ ರೇಟ್ ಕಡಿಮೆ ಆಗುತ್ತೆ.
ಹಾಂ
But H D M R use ಮಾಡಿದ್ರೆ ಅದರಲ್ಲೂ ರೇಟ್ ಕಡಿಮೆ ಆಗುತ್ತೆ. ಸಿಮೆಂಟ್ ಪ್ಲಾಸ್ಟರಿಂಗ್ ಹೋಲಿಕೆ ಮಾಡಿದ್ರೆ ತರ್ಟಿ ಪರ್ಸೆಂಟ್ ರೇಟ್ ಇದರಲ್ಲಿ ಕಡಿಮೆ ಆಗುತ್ತೆ. ಎಚ್ ಡಿ ಎಂ ಆರ್ ಅಲ್ಲೇ ತರ್ಟಿ ಪರ್ಸೆಂಟ್ ಕಡಿಮೆ ಆಗುತ್ತೆ. ಇವಾಗ ನೀವು ತಿಳ್ಕೊಳ್ಳಿ, ಒಂದು ಸಿಮೆಂಟ್ ಪ್ಲಾಸ್ಟರಿಂಗ್ ಮಾಡಿದ್ಮೇಲೆ ವಾಲ್ ಪುಟ್ಟಿ ಹೊಡಿತೀವಿ, ಆಯ್ತಾ?
ಹಾಂ
ವಾಲ್ ಪುಟ್ಟಿ ಹೊಡಿಲಿಕ್ಕೆ ಪರ್ ಸ್ಕ್ವೇರ್ ಫೀಟಿಗೆ ಟ್ವೆಂಟಿ ರುಪೀಸ್ ಹೋಗುತ್ತೆ, ಪರ್ ಸ್ಕ್ವೇರ್ ಫೀಟ್ಗೆ.
ಹಾಂ ಹಾಂ
ಆ ಟ್ವೆಂಟಿ ರುಪೀಸ್ ಫುಲ್ ಇದರಲ್ಲಿ ಸೇವ್ ಆಯ್ತಾ?
ಓಕೆ ಸರ್. ಹಾಂ ಹಾಂ
ಫುಲ್ ಸೇವ್ ಆಯ್ತು, ಆಯ್ತಾ? ಬಟ್ ಅದರಲ್ಲಿ ವೇರಿಯೇಷನ್ ಕಾಣಿಸುತ್ತೆ.
ಹಾಂ ಹಾಂ ಹಾಂ
ಇಷ್ಟು ಕ್ಲೀನ್ ಆಗಿ ಮಾಡ್ಲಿಕ್ಕೆ ಆಗೋದಿಲ್ಲ. ಜಿಪ್ಸಮ್ ಅಲ್ಲಿ ತುಂಬಾ ಕ್ಲೀನ್ ಆಗಿ ಮಾಡ್ಬೋದು. ಮತ್ತೆ ಟೈಮ್ ಸೇವ್ ಆಗುತ್ತೆ. ಅದರಲ್ಲಿ ಒಂದು ಟ್ವೆಂಟಿ ಡೇಸ್ ಆಗೋ ಕೆಲಸ ಇದರಲ್ಲಿ ಟೆನ್ ಡೇಸ್ ಅಲ್ಲಿ ಮುಗಿಯುತ್ತೆ, ಆಯ್ತಾ?
ಹಾಂ ಹಾಂ
ಮತ್ತೆ ನಮ್ಮ ಸಮಸ್ಯೆ ಏನಂದ್ರೆ ವಾಟರ್ ಕ್ಯೂರಿಂಗ್ ಸಮಸ್ಯೆ.
ಹಾಂ
ಮೇಯ್ನ್ ಆಗಿ ವಾಟರ್ ಕ್ಯೂರಿಂಗ್ ಸಮಸ್ಯೆ ಇದ್ದೇ ಇರುತ್ತೆ. ಇವಾಗ ನೀರಿದೆ, ಚೆನ್ನಾಗಿ ನೀರು ಹೊಡಿತೀವಿ, ಆಯ್ತಾ? ಅದೇ April May ಹೋಗುವಾಗ ನೀರಿಲ್ಲ, ಸರಿಯಾದ ವಾಟರ್ ಕ್ಯೂರಿಂಗ್ ಮಾಡೋದಿಲ್ಲ, ಆವಾಗ ಪ್ಲಾಸ್ಟರಿಂಗ್ ಅಲ್ಲಿ ಡ್ಯಾಮೇಜ್ ಬಂದೇ ಬರುತ್ತೆ.
okay okay sir okay.
But ಇದರಲ್ಲಿ ವಾಟರ್ ಕ್ಯೂರಿಂಗ್ ಮಾಡೋ ಅವಶ್ಯಕತೆನೇ ಇಲ್ಲ, ಸ್ವಲ್ಪ ನೀರು ಸಾಕು ಮಿಕ್ಸಿಂಗಿಗೆ, ಅದರಲ್ಲಿರೋ ನೀರಲ್ಲೇ ಸೆಟ್ಟಿಂಗ್ ಆಗುತ್ತೆ.
ಓ
ಮತ್ತೆ ನೀವು ನೀರ್ ನೀರು ಕೊಡೋ ಅವಶ್ಯಕತೆ ಇರೋದಿಲ್ಲ.
ನೀರು ಕೊಡೋ ಅವಶ್ಯಕತೆ ಇರುವುದಿಲ್ಲ ಸರ್ ನಮಗೆ. ಹಾಂ
ಹಾ ಇಲ್ಲ, ನೀರು ಕೊಡೋ ಅವಶ್ಯಕತೆನೇ ಇಲ್ಲ, ಅದು ಆಟೋಮೆಟಿಕ್ ಸೆಟ್ ಆಗುತ್ತೆ.
ಸರ್, ಈ ಒಂದು ನಮ್ಮ ಈ ಕೋಸ್ಟಲ್ ಏರಿಯಾಕ್ಕೆ ಈ ಒಂದು ವೆದರಿಗೆ ಮತ್ತೆ ಇದು ಏನಾಗುವುದಿಲ್ಲ ಸರ್ ಮತ್ತೆ ಇದು?
ಹಾ, ಅದಕ್ಕೆ ಹೇಳುದು ಎಚ್ ಡಿ ಎಂ ಆರ್ ನ ಯೂಸ್ ಮಾಡಿ ಅಂತ.
ಹಾಂ ಹಾಂ ಹಾಂ
H D M R high density moisture resistant ಇರೋದ್ರಿಂದ ನಮ್ಮ ಕೋಸ್ಟಲ್ ಏರಿಯಾ ಮತ್ತೆ ಮಲ್ನಾಡಿ ಏರಿಯಾ ಇದರಲ್ಲಿ ಮಾಯಿಶ್ಚರ್ ಇರುತ್ತೆ.
ಹಾಂ
ನಮ್ಮ ಇದರಲ್ಲಿ ಉಪ್ಪು ನೀರಿಂದ ಹವಾ ಬರುತ್ತೆ, ಅಲ್ಲಿ ಮಾಯಿಶ್ಚರ್ ಇರುತ್ತೆ ಅಂತ ಇದಕ್ಕೆ ಏನು ಪ್ರಾಬ್ಲಮ್ ಆಗೋದಿಲ್ಲ. ಅದಕ್ಕೋಸ್ಕರ ಎಚ್ ಡಿ ಎಂ ಆರ್ ನ ಯೂಸ್ ಮಾಡಿ ಅಂತ ಹೇಳೋದು, ಸಜೆಸ್ಟ್ ಮಾಡೋದು ಅದಕ್ಕೋಸ್ಕರ.
ಓಕೆ ಸರ್, ಓಕೆ ಓಕೆ. ನಿಮ್ಮದೊಂದು ನಮಗೆ ಇದ್ರ ಬಗ್ಗೆ ಒಂದು ನಮ್ಮ ಮನೆಗೆ ಬಂದು ಇದ್ರ ಬಗ್ಗೆ ಒಂದು ಕ್ಲೀನಾಗಿ ಐಡಿಯಾ ಕೊಡಿ ನೋಡಿ. ನಿಮ್ಮ ಎಚ್ ಡಿ ಎಮ್ ಆದರೆ ನಮಗೆ ಒಂದ್ಸಲ ಓಕೆ ಆದರೆ ಇದನ್ನೇ ನಾವು ಮಾಡಿಸ್ಬಿಡ್ತೀವಿ ಮುಂದೆ.
ಹಾ ಸರ್, ಹಾ ಸರ್, ನಾವು ಬರ್ತೀವಿ, ನಿಮ್ಮ ಸೈಟ್ಗೆ ವಿಸಿಟ್ ಮಾಡಿ ನಾವು ಅದಕ್ಕೆ ನಿಮಗೆ ಏನು ಬೇಕು ನಾವು ಅದನ್ನ ನಿಮಗೆ ಕೊಟೇಶನ್ ಕೊಡ್ತೀವಿ.
ಅದರ ಒಂದು ರೇಟ್ ಒಂದು. ಹಾಂ ಹಾಂ
ಕೊಟೇಶನ್ ಕೊಟ್ಟು ನೀವು ಫೈನಲ್ ಮಾಡ್ಬೋದು.
okay sir, okay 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 ಹಾಂ thank you sir, okay.
Okay sir, thank you.